ನನಗೆ ಆಶ್ಚರ್ಯವಾಗುವಂತಹ ಪರಿವರ್ತನೆ, ನನ್ನ ಒಳಗಡೆ ಇರುವಂತಹ ಎಲ್ಲ ಶಕ್ತಿಯನ್ನ ಸ್ವಾಮಿ ವಿವೇಕಾನಂದರು, ಶ್ರೀರಾಮಕೃಷ್ಣರು, ಆದ್ಯ ಶಕ್ತಿ ಸ್ವರೂಪಿಣಿಯಾದ ಜಗನ್ಮಾತೆ ಶ್ರೀ ಶಾರದಾ ದೇವಿ ಜಾಗೃತಗೊಳಿಸಿದರು. ಹೇಗೆ ಜಾಗೃತಗೊಳಿಸಿದರು? ಅದೇ ಒಂದು ಕತೆ, ಅದೇ ಒಂದು ಕತೆ. ನಾನು ಭಗವದ್ಗೀತೆಯ ಮೇಲೆ ಉಪನ್ಯಾಸ ಮಾಡಿದೆ, ನಾಲ್ಕೂವರೆ ವರ್ಷ ಮುಗಿದು ಹೋಯಿತು. ಆಮೇಲೆ ಬೇರೆ ಬೇರೆ ಶ್ಲೋಕಾದಿಗಳನ್ನೆಲ್ಲ ತೆಗೆದುಕೊಂಡೆ, ಕರ್ಮಯೋಗ ತೆಗೆದುಕೊಂಡೆ, ರಾಜಯೋಗ ತೆಗೆದುಕೊಂಡೆ ಉಪನ್ಯಾಸದ ವಿಷಯವಾಗಿ ಬೆಂಗಳೂರು ರಾಮಕೃಷ್ಣಾಶ್ರಮದಲ್ಲಿ ಮಾಡಿ ಮುಗಿಸಿದೆ. ಎಲ್ಲವೂ ಮುಗಿದೋಯ್ತು. ಇನ್ನು ರಾಮಾಯಣವನ್ನು ತೆಗೆದುಕೊಳ್ಬೇಕು, ಇಲ್ಲದಿದ್ರೆ ಮಹಾಭಾರತ ತೆಗೆದುಕೊಳ್ಬೇಕು. ಆದರೆ ನನಗೆ ಅದನ್ನೆಲ್ಲ ಹೇಳೋದಕ್ಕೋಸ್ಕರ ನಾನು ಬರಬೇಕಾ ರಾಮಕೃಷ್ಣಾಶ್ರಮಕ್ಕೆ? ಆದ್ರಿಂದ ಶ್ರೀರಾಮಕೃಷ್ಣ ಶ್ರೀಮಾತೆ ಶಾರದಾ ದೇವಿ ಸ್ವಾಮಿ ವಿವೇಕಾನಂದರ ಕುರಿತಾದಂಥ ಉಪನ್ಯಾಸವನ್ನು ಮಾಡಿದರೆ ಹೇಗಿರುತ್ತೆ ಅಂತ ಒಂದು ಆಲೋಚನೆ ಬಂತು. ಅಲ್ಲಿಯವರೆಗೆ ನಮ್ಮ ರಾಮಕೃಷ್ಣ ಮಿಷನ್ನಲ್ಲಿ ಈ ದಿವ್ಯತ್ರಯರ ಕುರಿತಾಗಿ ಉಪನ್ಯಾಸ ಮಾಡಿದ ಕ್ರಮವೇ ಇರಲಿಲ್ಲ. ಮೊಟ್ಟ ಮೊದಲನೇದಾಗಿ ಆ ಜೀವನ ಚರಿತ್ರೆಯನ್ನು ಉಪನ್ಯಾಸಕ್ಕೆ ಉಪಯೋಗಿಸಿಕೊಂಡಂತ ಸ್ವಾಮಿ ಅಂದರೆ ಸ್ವಾಮಿ ಪುರುಷೋತ್ತಮಾನಂದರು ಒಬ್ಬರೇ ಅಂತ ನಾನು ಹೇಳೋದು. ಎಲ್ಲಾದರೂ ಇದನ್ನ ಅಹಂಕಾರ ಅಂದಿರೋ? ಅಲ್ಲ, ಅಹಂಕಾರ ಅಲ್ಲ, ವಿಷಯ ತಿಳಿಸ್ತಾ ಇದ್ದೇನೆ ನಿಮಗೆ. ಇಲ್ಲದ್ರೆ ಹೇಗೆ ಗೊತ್ತಾಗಬೇಕು? ಎಲ್ಲ ಕಡೆಯಲ್ಲೂ ಹೀಗೆ ಇರುತ್ತೆ ಅಂತ ತಿಳಿತಾರೆ ಅಲ್ಲ. ಆದ್ರಿಂದ ನಾನು ಅದನ್ನ ತೆಗೆದುಕೊಂಡ್ರೆ ಹೇಗಿರುತ್ತೆ ಅಂತ ಆಲೋಚನೆ ಮಾಡಿದೆ. ಕೊನೆಗೆ ಶುರು ಮಾಡೇ ಬಿಟ್ಟೆ. ಆದರೆ ಹೇಗೆ ಮಾಡೋದು ಹೇಗೆ ಮಾಡೋದು? ರಾಮಕೃಷ್ಣರಿಂದ ಪ್ರಾರಂಭಿಸಲೋ? ರಾಮಕೃಷ್ಣ ಲೀಡರ್ ಅವರೇ ತಾನೆ. ಆಮೇಲೆ ಶಾರದಾದೇವಿ, ಆಮೇಲೆ ವಿವೇಕಾನಂದರು, ಆಮೇಲೆ ಡೈರೆಕ್ಟ್ ಡಿಸೈಪಲ್ಸು ಅಂದರೆ ಸನ್ಯಾಸಿ ಶಿಷ್ಯರು ಮಾಡೋಣ ಅಂತ ಅನಿಸ್ತು. ಶಾರದಾ ದೇವಿನೇ ಬರ್ತಾ ಇದ್ರು ಒಳಗಡೆ, ನನ್ನನ್ನೇ ಪ್ರಾರಂಭಿಸಿ ಮೊದಲು ಅಂತ ನನಗನಿಸ್ತು. ಇದೊಂದು ಅದ್ಭುತವಾದಂತಹ ಕಾರ್ಯ. ನಾನು ಶಾರದಾ ಮಾತೆಯಿಂದಲೇ ಯಾಕೆ ಪ್ರಾರಂಭಿಸಬಾರದು? ಮೊದಲನೇದಾಗಿ ಸ್ತ್ರೀ ಹೆಜ್ಜೆ ಇಟ್ಟರೆ ಮಂಗಳ. ಗೃಹ ಪ್ರವೇಶ ಮಾಡುವಾಗೆಲ್ಲ ನೋಡಿ ಹಸುಗಳನ್ನು ಒಳಗಡೆ ಬಿಡ್ತಾರೆ, ಸ್ತ್ರೀಯರು ಎಡಗಾಲನ್ನ ಒಳಗಡೆ ಹಾಕಿಸ್ತಾರೆ. ಹೀಗೆ ಬಲಗಾಲ ಓ ಪ್ರಾರಂಭಿಸಿದೆ. ಎಷ್ಟೋ ಜನ ಹೇಳಿದ್ರು, ಅಯ್ಯೋ ಶಾರದಾದೇವಿ ಕತೆ ಪುಸ್ತಕ ನಾವು ಓದೇ ಓದಿದ್ರೆ ಅರ್ಥ ಆಗೋದಿಲ್ಲ ನಮಗೆ, ಅದ್ರ ಮೇಲೆ ಉಪನ್ಯಾಸ ಮಾಡಬೇಕಾ, ಯಾವ್ದಾದ್ರು ಶಾಸ್ತ್ರ ತಗೊಂಡು ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿದ್ರು. ಯಾರಿಗಾದ್ರೂ ಅನ್ಸ್ಬೇಕಲ್ಲ, ಹೌದಲ್ಲ, ಜನ ಎಲ್ಲ ಅದನ್ನ ಇಷ್ಟಪಡ್ತಾ ಇಲ್ಲ, ಬಹಳ ಸಿಂಪಲ್ ಮ್ಯಾಟರ್ ಆಯ್ತು ಅಂತ.
ಸಾಮಾನ್ಯವಾದ ವಿಷಯ ಆಯಿತು, ಕತೆ ಪುಸ್ತಕ, ಕತೆ ಹೇಳುವಂತಹದ್ದು. ಆದರೆ ನಾನು ಆ ಮಾತಿಗೆಲ್ಲ ಅಳುಕಲಿಲ್ಲ, ಬದಲಾಗಿ ಅದನ್ನೇ ಮಾಡಿದೆ. ಆದರೆ ಹೇಗೆ ಮಾಡಬೇಕು ಅಂತ ಆಲೋಚನೆ ಮಾಡಿದೆ. ಅದಕ್ಕೆ ಹೆಸರು ನಾನು ಕೊಟ್ಟದ್ದು ಶಾರದಾದೇವಿ ಮಹಾತ್ಮ್ಯ ಅಂತ. ದೇವಿ ಮಹಾತ್ಮ್ಯ ಅಂತಿಲ್ವಾ, ಹಾಗೆ ಶಾರದಾ ದೇವಿ ಮಹಾತ್ಮ್ಯ ಅಂತ ಹೆಡ್ಡಿಂಗ್ ಕೊಟ್ಟೆ. ಹೇಗೆ ಮಾಡೋದು? ಕೆಲವು ಮುಖ್ಯವಾದ ಘಟನೆಗಳನ್ನು ತೆಗೆದುಕೊಂಡು, ಕೆಲವು ಮುಖ್ಯವಾದ ವಿಚಾರಗಳನ್ನು ತೆಗೆದುಕೊಂಡು ಒಂದು ಸಪ್ತಾಹ, ಒಂದು ಏಳು ದಿವಸಗಳಲ್ಲಿ ಆ ಇಡೀ ಕತೆ ಮುಗಿದೋಗ್ಬಿಡುತ್ತೆ, ಮುಖ್ಯವಾದ ತೆಗೆದುಕೊಂಡು ಬಿಟ್ರೆ. ಆದರೆ ನನಗನಿಸ್ತು, ಯಾತಕ್ಕೆ ವಿವರವಾಗಿ ಪ್ರಾರಂಭದಿಂದ ಕೊನೆಯವರೆಗೆ ಅವರಿಗೆ ಒಂದು ಡಿಸೆಂಟ್ರಿ ಆದ ಕಾಯಿಲೆ ಕಾಯಿಲೆ ಬಂದದ್ದನ್ನು ಕೂಡ ವಿವರಿಸುತ್ತಾ, ಅಲ್ಲಿಗೆ ಹೋದ್ರು, ಇಲ್ಲಿಗೆ ಬಂದ್ರು, ಅಲ್ಲಿ ಜಯರಾಮ್ ಬಾಟಿಯಿಂದ ಕಲ್ಕತ್ತಕ್ಕೆ ಬಂದರು, ದಕ್ಷಿಣೇಶ್ವರಕ್ಕೆ ಬಂದರು, ಅಲ್ಲಿ ಹೋದ್ರು, ಇಲ್ಲಿ ಹೋದ್ರು ಅಂತ ಹೇಳ್ತಕ್ಕಂಥ ಎಲ್ಲ ವಿವರಗಳನ್ನು ಕೂಡ ಏಕಪ್ರಕಾರವಾಗಿ ಹೇಳಿದ್ರೆ ಹೇಗಿರುತ್ತೆ ಅಂತ ಅನಿಸ್ತು. ಹಾಗೆ ತಯಾರು ಮಾಡಿದೆ. ಒಂದು ಗಂಟೆಗೆ ಬೇಕಾಗುವಷ್ಟು ವಿಚಾರ. ಪ್ರತಿ ಶನಿವಾರ ಎಷ್ಟು ಜನ ಬರ್ತಾ ಇದ್ರು ಅಂದ್ರೆ ಆಶ್ಚರ್ಯವಾಗುತ್ತೆ. ಶಾರದಾ ದೇವಿ ಮಹಾತ್ಮೆಯನ್ನು ಕುರಿತಾಗಿ ಉಪನ್ಯಾಸ ಮಾಡುವ ಸಂದರ್ಭದಲ್ಲಿ ಏನು ಜನ ಪ್ರಾರಂಭ ಆದರೂ ಬರೋದಕ್ಕೆ ಪ್ರಾರಂಭ ಆದರು. ಅದಕ್ಕಿಂತ ಮೊದಲು ಭಗವದ್ಗೀತೆ ಮಾಡ್ತಾ ಇದ್ದೆ, ಅದಕ್ಕೂ ಕೂಡ ಬರ್ತಾ ಇದ್ರು. ಆದರೆ ಇದಕ್ಕೆ ಇನ್ನೂ ಜಾಸ್ತಿ. ಅಷ್ಟೇ ಅಲ್ಲ, ಮಳೆ ಬರಲಿ ಗುಡುಗು ಬರಲಿ, ಅವತ್ತೆಷ್ಟು ಜನ ಬರಬೇಕು ಅಷ್ಟು ಜನ ಬಂದೇ ಬರ್ತಾ ಇದ್ರು. ಇನ್ನು ಏನೇ ಕಾರ್ಯಕ್ರಮಗಳು ಇರಲಿ, ಶನಿವಾರ ಶನಿವಾರ ನಾನು ಮಾಡ್ತಾ ಇದ್ದದ್ದು ಬರ್ತಾ ಇದ್ರು. ಅದೊಂದು ಬಹಳ ಅದ್ಭುತ. ಮಾಡಿದೆ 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 ಮುಕ್ತಾಯ ಆಯಿತು. ಏನು ಅದ್ಭುತವಾದಂಥ ಮುಕ್ತಾಯ ಆಯಿತು. ಆ ಮುಕ್ತಾಯ ಸಮಾರಂಭವನ್ನು ಕೂಡ ನಾವು ಮಾಡಿದ್ದಾಯಿತು. ಅದಕ್ಕೆ ಆ ಮುಕ್ತಾಯ ಸಮಾರಂಭಕ್ಕೂ ಕೂಡ ಏನು ಜನ ಬಂದಿದ್ರು, ಏನು ಜನ ಬಂದಿದ್ರು, ಏನು ಆಶ್ಚರ್ಯ. ನಿಮಗೊಂದು ಮಾತು ಹೇಳಬೇಕು ಅಂತ, ಯಾವಾಗ ನಾನು ಶಾರದಾದೇವಿ ಜೀವನ ಗಂಗಾ ಅಂತ ಪುಸ್ತಕ ಬರೆದನೋ ಮತ್ತು ಆ ಉಪನ್ಯಾಸವನ್ನು ಪೂರ್ತಿ ಮಾಡಿದ್ನೋ, ಆ ಮೇಲೆಯೇ ನನ್ನ ಈ ಸನ್ಯಾಸ ಜೀವನ ಅಂತ ಹೇಳ್ತಕ್ಕಂಥದ್ದು ರಾಮಕೃಷ್ಣಾಶ್ರಮದಲ್ಲಿ ನಿಜವಾದ ಅರ್ಥದಲ್ಲಿ ಅರಳಿ ಬಂದದ್ದು. ಅಲ್ಲಿವರೆಗೂ ನಾನು ಸನ್ಯಾಸಿಯಾಗಿದ್ದೆ, ಭಗವದ್ಗೀತೆ ಉಪನ್ಯಾಸ ಮಾಡಿದ್ದೆ, ಭಜನೆ ಎಲ್ಲ ಮಾಡ್ತಾ ಇದ್ದೆ, ಜನ ಎಲ್ಲ ಬರ್ತಾ ಇದ್ರು, ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾ ಇದ್ರು. ಆದ್ರೆ ಏನೋ ಸ್ವಾರಸ್ಯವಿರಲಿಲ್ಲ. ಏನೋ ಭಗವದ್ಗೀತೆ ಮಾಡಿದ್ರು ಮಾಡಿದ್ರು ಅಷ್ಟೇ.